Poornashri srushtiಗೆ ಸ್ವಾಗತ. ಎಲೆಕೋಸು ಚೆನ್ನಾಗಿ ತೊಳೆದು ನೀರಲ್ಲಿ ಸ್ವಲ್ಪ ನೆನೆಸಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ದಪ್ಪ ಹೋಳು ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಸ್ವಲ್ಪ ದಪ್ಪ ಇದ್ದ ಚೂರುಗಳನ್ನ ಗಡ್ಡೆ ಥರ ಇರುತ್ತಲ್ಲ ಮಧ್ಯೆ, ಅದನ್ನು ಫಸ್ಟ್ ಹಾಕ್ಕೊಂಡಿದ್ದೆ. ಆಮೇಲೆ ಇದು ಬೇರೆ ಅದನ್ನು ಹಾಕ್ಕೊಳ್ತೀನಿ. ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದನ್ನು ಮತ್ತೆ ಮಿಕ್ ಜ ಪುಡಿ ಮಾಡ್ಕೊಳ್ಳೋಣ. ಇದು ಸುಮಾರು ಮುನ್ನೂರು ಗ್ರಾಮಷ್ಟು ಕೋಸಿಂದು. ಇವಾಗ ಬಾಣಲೆಯಲ್ಲಿ ಒಂದು ದೊಡ್ಡ ಚಮಚದಲ್ಲಿ ಒಂದೆರಡು ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಬಿಸಿ ಆದಮೇಲೆ ಈ ಕೋಸನ್ನು ಪುಡಿ ಮಾಡಿಟ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಂಡು ಮುಕ್ಕಾಲಷ್ಟನ್ನು ಮುಕ್ಕಾಲು ಮೆತ್ತಗಾಗೋವರೆಗೂ ಮಾಡ್ಕೋಬೇಕು. ಇದನ್ನು ಪೂರ್ತಿ ನೂರು ಭಾಗ ಮೆತ್ತಗಾಗುವಂಥ ಅಗತ್ಯ ಏನೂ ಇಲ್ಲ. ಇದು ಬೆರಕೆ ಸೊಪ್ಪು. ಈ ಸೊಪ್ಪನ್ನು ಕೂಡ ನಾನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ ಅಷ್ಟೇ, ಹಾಕ್ಕೊಳ್ಳಬೇಕಂತ ಅಗತ್ಯ ಏನಿಲ್ಲ. ಈಗ ಹೆಚ್ಚಿರೋ ಸೊಪ್ಪನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಲೆ ಅದು ಕೂಡ ಮೆತ್ತಗಾಗತ್ತೆ, ನೋಡೋಕ್ಕೂ ಆಕರ್ಷಕವಾಗಿರುತ್ತೆ ಬಣ್ಣ. ಸೊಪ್ಪು ಸ್ವಲ್ಪ ನಾವು ತಿಂದಂಗಾಗತ್ತೆ ಅಂತ. ಸ್ವಲ್ಪ ನುಗ್ಗೆ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ ಇದರ ಜೊತೆನೆ. ಇದನ್ನು ಇವಾಗ ಸ್ವಲ್ಪ ಮೆತ್ತಗಾಗೋಕ್ಕೆ ಬಿಡ್ತೀನಿ. ಇದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಲಸೋಣ. ಆಮೇಲೆ ಇದು ಹಚ್ಮೆಣ್ಸಿನ ಪುಡಿ, ಅರಿಶಿನ ಮತ್ತು ಗರಂ ಮಸಾಲ, ಪಾವ್ ಭಾಜಿ ಮಸಾಲ ಮತ್ತು ಚಾಟ್ ಮಸಾಲ ಹಾಕ್ಕೊಂಡಿದ್ದೀನಿ. ಧನಿಯಾ ಪುಡಿನೂ ಬೇಕಿದ್ದರೆ ಹಾಕ್ಕೋಬೋದು. ಸ್ವಲ್ಪ ಹಸಿಮೆಣಸಿನ್ಕಾಯಿ ಈಗಾಗಲೇ ಹಾಕಿದ್ದೀವಿ. ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ಹುರಿಯೋಣ. ಸ್ವಲ್ಪ ಸ್ವಲ್ಪ ಹಣ್ಣುರುಳಿಕಾಯಿ, ಹಣ್ಣುರುಳಿ ಬೀಜ ಬೇಯಿಸಿಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಸ್ಮ್ಯಾಶ್ ಮಾಡಿದ್ದು ಹಣ್ಣುರುಳಿಕಾಯಿಂದು ಹಣ್ಣುರುಳಿಕಾಯಿ ಬೀಜದ್ದು ಹಾಕ್ಕೊಳ್ತಾ ಇದ್ದೀನಿ. ಪನ್ನೀರ್ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಒಟ್ಟಿಗೆ ಬೆರೆಸ್ಕೊಳ್ಳೋಣ. ಈಗ ಉಪ್ಪು ಖಾರ ನೋಡಿಕೊಂಡು ನಮಗೇನಾದರೂ ಹೆಚ್ಚು ಕಮ್ಮಿ ಇದ್ದರೆ ಹಾಕ್ಕೋಬಹುದು. ಹುಳಿ ಬೇಕಿದ್ದವರು ಹಾಕ್ಕೋಬಹುದು. ಇವಾಗ ಎಲ್ಲ ಹೊಂದ್ಕೊಂಡಿದೆ. ಇದಕ್ಕೆ ಉಪ್ಪು ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೆ ಒಳ್ಳೆಯದು, ಯಾಕೆಂದರೆ ಹಿಟ್ಟಿನಲ್ಲಿ ಉಪ್ಪಿರುತ್ತೆ. ಈಗ ಇಷ್ಟೆಲ್ಲ ಹೊಂದ್ಕೊಂಡಿದೆ. ಇದನ್ನು ಇವಾಗ ಇಳಿಸಿ ಸ್ವಲ್ಪ ತಣ್ಣಗಾದ್ಮೇಲೆ ಉಂಡೆಗಳು ಮಾಡ್ಕೊಳ್ಳೋಣ. ಸುಮಾರು ಒಂದು ಮೂರು ಬಟ್ಲಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಉಪ್ಪು ಹಾಕ್ಕೊಳ್ತೀನಿ. ಸ್ವಲ್ಪ ಬೆರೆಸ್ಕೊಂಡು ಅದನ್ನು ಅದಕ್ಕೊಂಚೂರು ನೀರು ಹಾಕ್ಕೊಳ್ಳೋಣ. ಮತ್ತು ಎಣ್ಣೆ ಸ್ವಲ್ಪ ಹಾಕ್ಕೊಳ್ಳೋಣ.
ಮತ್ತು ಸ್ವಲ್ಪವೇ ಸ್ವಲ್ಪ ಹಾಲು. ಮಾಮೂಲಿ ಚಪಾತಿ ಹಿಟ್ಟು ಥರ ಕಲಿಸ್ಕೊಳ್ಳೋಣ. ಈಗ ಈಗ ಹಿಟ್ಟು ಕಲಸಿದ್ದಾಗಿದೆ. ಪರೋ ಹಿಟ್ಟು ಪರೋಟ ಹಿಟ್ಟು ಯಾವಾಗಲೂ ಸ್ವಲ್ಪ ಮೃದುವಾಗೆ ಮೆತುಗಿರಬೇಕು. ಅದ್ರ ಒಳಗಡೆ ಇಡೋದು ಮೆತುಗಿರುತ್ತಲ್ವ, ಅದಕ್ಕೋಸ್ಕರ ಹೀಗೆ ಮಾಡಿ ಎಲ್ಲ ಉಂಡೆ ಮಾಡಿಟ್ಕೊಳ್ಳೋಣ ಈಗ ಎರಡನ್ನು. ಈಗ ನೋಡಿ, ಎರಡು ಉಂಡೆಗಳನ್ನು ಮಾಡಿಟ್ಕೊಂಡಿದ್ದೀನಿ. ಇದು ನೋಡಿ, ಒಂದು ಮಾಮೂಲಿ ಥರ ಈ ಥರ ಬಟ್ಟಲು ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಇಟ್ಕೊಳ್ಳೋದು ಗೊತ್ತಿದೆ ಅಲ್ವಾ ಎಲ್ರಿಗೂ. ಈ ಥರ ಮುಚ್ಕೋಬೋದು. ಇಷ್ಟೇ, ಇಷ್ಟು ಮಾಡಿದ್ರೆ ಆಗೋಗುತ್ತೆ. ಆದರೆ ಕೆಲವ್ರಿಗೆ ಇದು ಕೂಡ ಈ ಥರ ಎಲ್ಲ ಮೊದಲು ಮಾಡಿ ಇಟ್ಕೊಂಡ್ಬಿಡ್ಬೇಕು. ಈ ಥರ ಹಿಟ್ಟು ಅದ್ಕೊಂಡು ಇಟ್ಕೊಂಡ್ಬಿಟ್ರೆ ಒಣಗೋದಿಲ್ಲ. ಎಲ್ಲ ಒಂದ್ಸಲಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ಲಟ್ಟಿಸ್ಕೋಬೋದು. ಇಲ್ಲ ಅಂದರೆ ಒಂದು ತೊಗೊಂಡ್ಬಿಟ್ಟು ಈ ಥರ ಸ್ಕ್ವೇರಾಗಿ ಸ್ವಲ್ಪ ಹರಡ್ಕೋಬೇಕು. ಇದನ್ನು ಈ ಉಂಡೆನ ಚಪಾತಿ ಥರ ಪೂರ್ತಿ ಲಟ್ಟಿಸ್ಕೊಂಡ್ಬಿಟ್ಟು, ಆ ಥರ ಉಂಡೆ ಬೇಡ ಅಥವಾ ಅದು ಬರಲ್ಲ ಅನ್ನೋರು ಈ ಥರ ಕೂಡ ಮಾಡ್ಕೋಬಹುದು. ಈ ಥರ ಮಾಡಿಕೊಂಡು ಮಾಮೂಲಿ ಹಿಟ್ಟು ಅದ್ಕೊಂಡು ಸ್ವಲ್ಪ ಲಟ್ಟಿಸ್ಬೇಕಷ್ಟೆ. ಇದನ್ನು ಜಾಸ್ತಿ ಲಟ್ಟಿಸೋ ಕೆಲಸ ಇರಲ್ಲ. ಸ್ಕ್ವೇರಾಗೂ ಇರುತ್ತೆ, ನೋಡೋಕ್ಕೆ ಬೇರೆ ಥರನೂ ಅನಿಸುತ್ತೆ ತಿನ್ನೋರಿಗೆ. ಮಾಮೂಲಿ ಚಪಾತಿ ಬಿಟ್ಟು ಇದು ಪರೋಟ ಅಂತಂದ್ಬಿಟ್ಟು ಈ ವಿಭಿನ್ನವಾದ ಪರೋಟ ನೀವು ಮಾಡಿ ನಿಮಗೇನು ಅನ್ನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಇದು ಲಟ್ಟಣಿಗೆಲ್ಲ ಲಟ್ಟಿಸ್ಕೊಂಡಿದ್ದೀನಿ. ಈ ಥರ ಲಟ್ಟಿಸ್ಕೊಂಡು ಕೂಡ ಈ ಥರ ಮುಚ್ಕೋಬಹುದು. ಈಗ ಮೂರು ಥರ ನೋಡಿದ್ದೀರಿ ನೀವು. ನಿಮಗೆ ಯಾವ್ದು ಸುಲಭನೋ ಆ ಥರದ್ದು ಮಾಡ್ಕೊಳ್ಬಹುದು. ಆಮೇಲೆ ಇದನ್ನು ಪೂರ್ತಿ ಲಟ್ಟಿಸ್ಕೋಬೋದು, ಅಥವಾ ಸ್ವಲ್ಪೇ ಸ್ವಲ್ಪ ಕೈಯಲ್ಲಿ ಈ ಥರ ಸ್ವಲ್ಪ ತಟ್ಕೊಂಡ್ಬಿಟ್ಟು ದಪ್ಪಕ್ಕಿರಲಿ ಅನ್ನೋರು ಇಷ್ಟೇ ಇಷ್ಟನಲ್ಲಿ ಕೂಡ ಮಾಡ್ಕೋಬಹುದು. ಇವಾಗ ಹೆಂಚು ಕಾಯೋಕ್ಕಿಟ್ಟಿದ್ದೀನಿ. ಇವಾಗ ಇದನ್ನು ಹಾಕೋಣ.
ನಾನು ಯಾವಾಗಲೂ ಹೇಳ್ತೀನಲ್ಲ, ನಿಮ್ಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟನ್ನು ಹಾಕ್ಕೊಂಡು, ಇದಕ್ಕಿನ್ನ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ತೀನಿ ಅನ್ನೋರು ಕೂಡ ತೆಳ್ಳಗೆ ಮಾಡ್ಕೋಬಹುದು. ಇದು ಆಗಿದೆ. ಈಗ ಇದನ್ನು ತೆಳ್ಳಗೆ ಮಾಡ್ಕೊಂಡಿದ್ದೀನಿ ನೋಡಿ, ಅಷ್ಟೇ ದಪ್ಪದ ಉಂಡೆ ಇಷ್ಟಾಗಲ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬಹುದು. ನೋಡಿ, ಈಗ ಸಿದ್ಧವಾಗಿದೆ. ನೋಡಿ, ಇದಕ್ಕೆ ಸಾಸ್ ಅಥವಾ ಕೆಚಪ್ ಅಥವಾ ಮೊಸರು, ಉಪ್ಪು, ಮೆಣಸಿನ ಪುಡಿ ಹಾಕ್ಕೊಂಡು ತಿನ್ನಬಹುದು. ಯಾವ ಸಮಯದಲ್ಲಾದರೂ, ಬೆಳಗ್ಗೆಯಿಂದ ಸ ರಾತ್ರಿವರೆಗೂ ಯಾವ ಸಮಯದಲ್ಲಾದರೂ ತಿನ್ನೋಕೆ ಚೆನ್ನಾಗಿರುತ್ತೆ ಇದು. ನೋಡಿ, ತುಂಬ ಮೃದುವಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಹಾಲು ಹಾಕ್ಕೊಳ್ತೀರಲ್ಲ, ಅದೊಂಚೂರು ಬೆಚ್ಚಗಿದ್ರೂ ಅಕಸ್ಮಾತ್ ಪರವಾಗಿಲ್ಲ, ಅಷ್ಟು ಮೃದುವಾಗಿ ಬರುತ್ತೆ. ಬೇರೆ ಯಾವುದೇ ಪರೋಟಾಗಿಂತ ನೋಡಿ ಒಂಚೂರು ಗಟ್ಟಿ ಇರಲ್ಲ. ಎಂಥ ವಯಸ್ಸಾದವರು ಮುದುಕರು ಕೂಡ ತಿನ್ನಬಹುದು, ಚೆನ್ನಾಗಿರುತ್ತೆ. ಮಾಡುವಾಗ ನಿಮ್ಗೇನಾದ್ರು ತುಂಬ ಮೆತ್ತಗಾಯಿತು ಅನಿಸಿದ್ರೆ ಒಂಚೂರೇ ಚೂರು ಅಕ್ಕಿ ಹಿಟ್ಟು ಹಾಕ್ಕೋಬೋದು, ಕಡಲೆ ಹಿಟ್ಟು ಹಾಕ್ಕೋಬೋದು. ಆದರೆ ಕಡಲೆ ಹಿಟ್ಟು ಹಾಕ್ಕೊಂಡ್ರೆ ಸ್ವಲ್ಪ ಹುರಿಬೇಕಾಗುತ್ತೆ ಅಷ್ಟೇ. ಸ್ವಲ್ಪ ಸಕ್ಕರೆ ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ.